ನೀನು ನಿಂತ್ಕೋ,
ಕಾಣಿಸ್
ನಿನ್ ಲಂಗ ಎಲ್ಲ ಬರೀ ಬರೀ ಮೇಲಷ್ಟೇ.
ಅಕ್ಕಂಗಿಷ್ಟ.
Hi friends, welcome back to my YouTube channel. ಇವತ್ತು ನನ್ನ ಜೊತೆಗೊಬ್ರು ಸ್ಪೆಷಲ್ ಪರ್ಸನ್ ಇದ್ದಾರೆ. ಅವ್ರು ಯಾರಂತ ನಾನು ನಿಮಗೆ ತೋರಿಸ್ತೀನಿ. ಅವ್ರು ನಮ್ಮ ಮನೆಗೆ ಐಸ್ ಮಾಡೋದಿಕ್ಕೆ ಅಂತ ಬಂದಿದ್ದಾರೆ. ಸೊ ರೆಡಿ, ಇವಳು ಗೊತ್ತು ಅನ್ಸುತ್ತೆ, ಇವಳು ಮುದ್ದು. ಆ್ಯಂಡ್ ಇವತ್ತು ಅವಳು ಏನು ಮಾಡಕ್ ಬಂದಿದ್ದಾಳೆ ನಮ್ಮ ಮನೆಗೆ ಅಂದರೆ,
Ice
ಏನು ತಗೊಂಬಂದಿದ್ಯಾ?
ice
ice ತಗೊಂಬಂದಿದ್ದಾಳೆ. ಅವರಮ್ಮ ಅದನ್ನ ತಗೊಂಬಂದು ಆಲ್ರೆಡಿ ಒನ್ ವೀಕ್ ಆಯಿತು. ಅದಕ್ಕೆ ಅಲ್ಲಿ ಮಾಡಿಕೊಡ್ತಾ ಇಲ್ಲ ಅವ್ರ ಮಮ್ಮಿ, ಅದಕ್ಕೆ ಇಲ್ಲಿಗೆ ತಗೊಂಬಂದಿದ್ದಾಳೆ ಮಾಡಿಕೊಡಿ ಅಂತ. ಸೊ ನಾನು ತಗೊಂಬಂದು ಇಟ್ಟು ಟೂ ಡೇಸ್ ಆಯಿತು, ಇವತ್ತು ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಸೊ ನಮ್ಮ ಜೊತೆಗೆ ನೀವು ಜಾಯಿನ್ ಆಗಿ. Let start let start an
let's start.
ಇವಾಗ ಇದು mango ice cream mix powder powder ಇದಕ್ಕೆ ಯಾವ ಬ್ರ್ಯಾಂಡ್ ಅಂದರೆ ಬೇಕರ್ಸ್ ಅಂತ ಬ್ರ್ಯಾಂಡು. ಸೊ ನಿಮಗೂ ನಾನು ನೋಡ್ಬಿಟ್ಟು ಟೇಸ್ಟ್ ಯಾವ ಥರ ಬರುತ್ತೆ ಅಂತ ನೋಡಿ ಹೇಳ್ತೀನಿ. ನಮ್ಮದು ವಾಶ್ ಮಿಷನ್ ತುಂಬ ಸೌಂಡ್ ಮಾಡ್ತಾಯಿದೆ, ಸೊ ಡಿಸ್ಟರ್ಬ್ ಆದರೆ ಸಾರಿ. ಆ್ಯಂಡ್ ಇವಾಗ ನಾನು ಇದನ್ನು ಮಾಡೋದಕ್ಕೆ ಹಾಫ್ ಲೀಟ್ರು ಮಿಲ್ಕ್ ಬೇಕು ಅಂತ ಹೇಳಿದ್ದಾರೆ. ಸೊ ಹಾಫ್ ಲೀಟ್ರ್ ಮಿಲ್ಕ್ನ ನಾವು ತೊಗೊಂಬಂದಿದ್ದೀವಿ. ಅಷ್ಟು ಬಿಟ್ಟರೆ ಇದಕ್ಕೆ ಏನು ಬೇಡ ಅಲ್ಲ ಮದು? So let's start. ಇವಾಗ ಸ್ಟವ್ ಹಚ್ಬಿಟ್ಟು ಹಾಫ್ ಲೀಟ್ರ್ ಆಯಿಲ್ನ ಹಾಫ್ ಲೀಟ್ರ್ ಆಯಿಲ್ನ ಫುಲ್ ಬಾಯ್ಲ್ ಮಾಡಬೇಕು. ಹಾಯ್
Hi
ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೆ.
ಎಲ್ಲರೂ
ನಮ್ಮ ಚಿಕ್ಕಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ನಮ್ಮ ಚಿಕ್ಕಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ,
ಸರ್ಪ್ರೈಸ್ ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡಿ.
ಮಾಡಿ. ಆ ಮುದ್ದು ಮಗು ಆ ಮುದ್ದು ಮಗು ಹೇಳೋದಿಕ್ಕಾದ್ರೂ ಒಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡ್ಕೊಳ್ದೇ ಇದ್ದರೆ. ಆ್ಯಂಡ್ ಇವಾಗ ಹಾಫ್ ಲೀಟ್ರ್ ಆಯಿಲ್ನ ಬಾಯ್ಲ್ ಮಾಡ್ತೀವಿ. ಹಾಫ್ ಲೀಟ್ರ್ ಆಯಿಲ್ನ ಬಾಯ್ಲ್ ಮಾಡ್ತೀವಿ. ಚಿನ್ನ, ನೀನು ಇಲ್ಲಿ ನಿಂತ್ಕೊಂಡ್ರೆ ನಾನು ಹೆಂಗೆ ಬಾಯ್ಲ್ ಮಾಡ್ಬೇಕು ಹೇಳು? ನಾವು ವಾಶ್ ಮಿಷಿನ್ನ ಅಡುಗೆ ಮನೆಯಲ್ಲೇ ಇಟ್ಟಿರ್ತೀವಿ ಆಯಿತಾ? ಅದು ಒಂದು ಸೈಡು ಬಟ್ಟೆ ವಾಶ್ ಮಾಡ್ತಾಯಿದ್ದೆ, ಅದ್ರ ಮೇಲೆ ನಾವು ಏನು ಮೊಬೈಲ್ನ ಫಿಕ್ಸ್ ಮಾಡಿದ್ದೀವಿ. ಅದು ಬಿದ್ದರೆ ಇವಾಗ ಈ ಪಾತ್ರೆಯಲ್ಲಿ ಹಾಲು ಬಿಸಿ ಮಾಡಿ
ಕತ್ರಿ ತಂದು
ಇದಾಕ್ಬೇಕು, ಇದಾಕಿಡ್ಬೇಕು. ಸೊ ಅವರೇ ಮಾಡ್ತೀನಿ ಅಂತ ಹಠ ಮಾಡ್ತಿದ್ದಾರೆ. ಸೊ ಅವ್ರಿಗೆ ನಾವು ಹೆಲ್ಪ್ ಮಾಡಬೇಕು.
समझ रहे हो? समझ रहे हो आप?
ಓಕೆ, ಹಚ್ಲಾ ನಾನು?
ಹ್ಞೂ, ಈ ಕಡೆ ಹಚ್ಚಿ, ಈ ಕಡೆ ಹಚ್ಚಿ.
ಹ್ಞೂ, ಹಾಲು ಅರ್ದ್ಬಿಟ್ಟೆ ಅಲ್ಲೇ.
ಹ್ಞೂ
ನಿಧಾನಕ್ಕೆ ಹಾಕ್ಬೇಕು, ಹೊರಗೆ ಚೆಲ್ಬಾರ್ದ.
ಹ್ಞೂ ಹ್ಞೂ
ಅವಳದು ಪಾಪ ಸ್ಯಾರಿ ಡ್ರೆಸ್ ಅಷ್ಟು ಹಾಕ್ಬೇಕಪ್ಪಿ,
ತಗೋ. ಐ
ಅಷ್ಟು ಹಾಕು. ಹಾಫ್ ಲೀಟ್ರ್ ಹಾಲನ್ನ ನಾವೀಗ ಫುಲ್ ಬಾಯ್ಲ್ ಮಾಡ್ತಾ ಇದ್ದೀವಿ. ಹ್ಞೂ, ಓಕೆ,
ನೋಡಿ, ಖಾಲಿ ಕವರ್ ಆಗಿದೆ.
ಖಾಲಿ ಕವರ್ ಆಗಿದೆ ನೋಡಿ, ಎಲ್ಲದನ್ನು ಹಾಕಿದ್ದಾಳೆ ಅವಳು. ಇವಾಗ ಅದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಏನಾದರೂ ಹೇಳು, ಯಾವ ಸ್ಕೂಲ್ ನೀನು?
Saint Mary's
Saint Mary's. ಎಷ್ಟು ಯಾವ ಸ್ಟ್ಯಾಂಡರ್ಡು?
first standard
ನಾಳೆ ಏನಿದೆ ನಿಮ್ಮ ಸ್ಕೂಲಲ್ಲಿ?
open house.
ನಾಳೆ ಅವ್ರದ್ದು ಸ್ಕೂಲಲ್ಲಿ ಓಪನ್ ಹೌಸ್ ಇದೆ. ಸೊ ಫಸ್ಟ್ ಬರ್ತೀಯಾ? ಹಂಗೆ ಮಾಡಬಾರ್ದು ಮೈಕ್. ಅಯ್ಯೋ, ಇಷ್ಟು ಮಟ್ಟ ಮಾತಾಡಿದ್ದೇನು ಕೆಲಸ ಐತಿಲ್ಲ. ಫಸ್ಟ್ ಬರ್ತೀಯಾ?
ಹ್ಞೂ, ಪಕ್ಕ.
ಪಕ್ಕಾ? ಫಸ್ಟ್ ಕ್ಲಾಸ್ ಬಂದೇ ಬರ್ತೀನಿ ಅಂತ ಕನ್ಫರ್ಮಾಗಿ ಹೇಳಿದ್ದಾಳೆ. ನೋಡಬೇಕು ನಾಳೆ ಏನಾಗತ್ತೆ ಮೇಡಮ್ ಅವ್ರದ್ದು ಅಂತ. ನಾಳೆವರೆಗೂ ಸ್ಕೂಲ್ ಇದೆ ಆ್ಯಕ್ಚುಲಿ, ಆದರೆ ಅವ್ರ ಪಪ್ಪಂಗೆ ಅಲ್ಲಿ ಮಲಗಿಸ್ತಾರೆ ಅಂತ ಹೇಳ್ಬಿಟ್ಟು ಮನೇಲಿದ್ದಾಳೆ. ಓಕೆ, ಅದು ನೀಟಾಗಿ ಬಾಯ್ಲ್ ಆಗ್ತಿದೆ ಇವಾಗ.
I
ಚೆಲ್ಲೇ ಬಿಟ್ಟಾ? ಇರಲಿ ಬಿಡು. ಇದು ನಮ್ಮದು ಫ್ರೆಂಡ್ಸ್, ಇದು ನಮ್ಮ ಮನೇಲಿತ್ತು ಅಲ್ವಾ?
ಹ್ಞೂ
ಇದನ್ನ ಇದು ಆ್ಯಕ್ಚುಲಿ ಐಸ್ ಮಾಡೋಕ್ಕೆ ಇದು ಬೇಕು, ಬಟ್ ನಮ್ಮ ಮನೇಲಿ ಇರಲಿಲ್ಲ. ಅವ್ರ ಮನೆಯಿಂದ ಹುಡುಕ್ಬಿಟ್ಟು ತೊಗೊಂಬಂದಿದ್ದಾರೆ. ಮೈಕ್ ಹಂಗೆ ಮಾಡಬೇಡ, ಸೌಂಡ್ ಕೇಳಿಸಲ್ಲ. ಅವ್ರ ಮನೆಯಿಂದ ಅವ್ರ ಮಮ್ಮಿಗೆ ಹೇಳ್ಬಿಟ್ಟು ತೊಗೊಂಬಂದಿದ್ದಾಳೆ. ಮುಗಿದ ತಕ್ಷಣವೇ ಕೊಡಬೇಕಂತೆ. ನಮ್ಮ ಮನೆಗೆ ಒಬ್ಬರು ಅಷ್ಟು ಕೊಟ್ಟಿದ್ಮೇಲೆ ಅದನ್ನು ರಿಟರ್ನ್ ಕೇಳಬಾರ್ದಲ್ವಾ ಫ್ರೆಂಡ್ಸ್? ಅದಕ್ಕೆ ನಾನು ಅವಳಿಗೆ ಕೊಡಲ್ಲ ರಿಟರ್ನ್. ಮತ್ತೆ ಬಿಡ್ತಾಳಷ್ಟೇ ಅವಳು.
ಮೈಕ್ ಹಿಂಗೆ ಎಳಿಬೇಡ, ಅದು ಮೊಬೈಲ್ ಬೀಳ್ತತಿ. ನಿಂಗೆ ಹೇಳಿದ್ರೆ ಮೊಬೈಲ್ ಬೀಳ್ತತಿ.
ಹಿಂಗ
ಹ್ಞೂ ಸುಮ್ಮನೆ ಇಟ್ಕೋ. ಇವೆಲ್ಲ ಕ್ಲಿಪ್ಸ್ ಅವಳೇ ಕೊಟ್ಟಿರೋದು ಫ್ರೆಂಡ್ಸ್. ಇವೆಲ್ಲ ಅವಳು ಮಾತ್ರ ಹಾಕ್ಕೊಂಡಿಲ್ಲ, ಅವಳು ಆಮೇಲೆ ರೆಡಿ ಆಗ್ತದೆ. ಫಸ್ಟ್ ಐಸ್ ಬೇಕು ಅವಳಿಗೆ. ಹಂಗೆ ಮಾಡ್ಬಿಟ್ಟು ಚಿನ್
ಟೂಟಿ ಫ್ರೂಟಿ.
ಟೂ ಟು ಟೂಟಿ ಫ್ರೂಟಿನೂ ಬೇಕು. ಅದು ಇದು ಐಸ್ ಆಗೋಷ್ಟೊತ್ತಿಗೆ ಈವ್ನಿಂಗ್ ಆಗುತ್ತೆ. ಯಾಕಂದರೆ ಇದ್ರದ್ದು ತುಂಬ ಇದೆ. ಫೋರ್ ಅವರ್ಸ್ ಅದನ್ನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ತೆಗ್ದು ಅದೇನೇನೋ ಇದೆ ತೋರಿಸ್ತೀನಿ. ಆ್ಯಂಡ್ ಅದನ್ನು ನಾವು ಟೂಟಿ ಫ್ರೂಟಿ ಮೇಲ್ಗಡೆ ಹಾಕ್ತಾರಲ್ವ, ಅದು ನಮಗೆ ಸಾಯಂಕಾಲ ಸಿಗುತ್ತೆ. ಐಸ್ ಆಗೋಷ್ಟ್ರಲ್ಲಿ ಸಿಗುತ್ತೆ. ಅವಳಿಗೆ ಅದು ಒಂದು ಟೆನ್ಷನ್ ಬರುತ್ತೆ, ಸಾಯಂಕಾಲ ತಂದು ಕೊಡ್ತಾನೆ ಅವ್ರ ಚಿಕ್ಕಪ್ಪ ಅಂದರೆ ಕೇಳಲ್ಲ. ಅವಿಗೆ ಅವಳು ಚಿಕ್ಕಪ್ಪ ಅಂತ ಕರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಸೊ ನೋಡ್ಬೇಕು ಫ್ರೆಂಡ್ಸ್, ಎಷ್ಟು ದಿನ ಕರೀತಾಳೋ ಗೊತ್ತಿಲ್ಲ. ನನಗೆ ಚಿಕ್ಕಿ ಅಂತ ಇದ್ದಾಳೆ. ಸೊ ಅದು ಎಷ್ಟು ದಿನ ಕರೀತಾಳೆ ಅಂತ ಗೊತ್ತಿಲ್ಲ. ಅವಳು ಹುಟ್ಟಿದಾಗಿಂದನೂ ನನಗೆ ಅಮ್ಮಿ ಅಂತ ಕರೀತಾಳೆ. ಆ್ಯಂಡ್ ಅವಿಗೆ ಆ್ಯಸ್ ಯೂಶುವಲ್ ಬೇಬಿ ಅಥವಾ ಅವಿ ಅಂತಾನೆ ಕರೀತಾ ಇರ್ತಾರೆ. ಇವತ್ತಿಂದ ಸ್ವಲ್ಪ ಚೇಂಜ್ ಆಗಿದ್ದಾಳೆ, ಒಳ್ಳೆ ಹುಡುಗಿ ಆಗಿದ್ದಾಳೆ.
ಆಯ್ತು.
ಸೊ ಇದರಲ್ಲಿ ಹಾಫ್ ಲೀಟ್ರ್ ಆಯಿಲ್ನ ಹೀಟ್ ಮಾಡಬೇಕು. ಟೂ ಟು ತ್ರೀ ಮಿನಿಟ್ಸ್ ಅಂತ ಕೊಟ್ಟಿದ್ದಾರೆ. ಅದು ಕ್ಲೀನಾಗಿ ಬಾಯ್ಲ್ ಆಗಬೇಕು.
ಅಲ್ಲೋ
ಅವರು ಅಕ್ಕ ಎಂಟ್ರಿ ಕೊಡ್ತಾ ಇದ್ದಾರೆ. ಅಕ್ಕ ಬನ್ನಿ,
<laughs>
ನಿನ್ನ ನೋಡಕತ್ತಾರ
ನೋಡ್ಬೇಡ.
ನೋಡಬೇಡ, ರೈಟ್
ಯಾರು ಹೇಳಿ
ಅಷ್ಟೇ.
ಯಾರು ನೋಡಂದ್ರು ನಿನಗೆ?
ನೋಡ್ತೇವೆ?
ಯಾರು ನೋಡಂದ್ರು ನೀನು
ಯಾರು ನೋಡ್ತಾರ? ಹೌದು, ನಿಮ್ಮನ್ನ ನಿಮ್ಮನ್ನ ನೋಡಕ್ ಯಾರು ಬಂದಾರ? ಹೌದು,
ನೀನ ಬನ್ನಿ.
ನಾನು ಇಲ್ಲೆಲ್ಲ ನೋಡ್ತಿರೋದವ. ನಮ್ಮ ಮನೆ ಮನೆ ಇನ್ನೊಂದು ನೋಡ್ಬೇಕಂತ ನೋಡ್ತಿದ್ವಿ. ನಿಮಗೇನು ಪ್ರಾಬ್ಲಮ್?
ಇಲ್ಲ ತೆಗೆಯೋದು ಇವಾಗ
ನಾನು
ಗೊತ್ತಿಲ್ಲ, ಅದು ಕೆಳಗೆ ತೆಗಿಬೇಕು.
ಟೂಟಿ ಮೇ ಮೇ ಮೇ
ಫುಲ್ ಹಾಲು ಬಾಯ್ಲ್ ಆಗ್ತಾ ಇದೆ. ಇವಾಗ ಅದನ್ನ ನಾನು ಆಫ್ ಮಾಡ್ತೀನಿ.
ದಾರಿ ಆಗೇತ್ ನೋಡ್ರಿ.
ನೋಡ್ತಿರ್ಬೋದು, ಈ ಥರ ಫುಲ್ ಬಾಯ್ಲ್ ಆಗಬೇಕದು. ಇವಾಗ ಇದನ್ನ ನಾನು ಆಫ್ ಮಾಡ್ತೀನಿ. ಮುದು ಇದು ಕೊಡು ಚಿನ್ನ, ನೀನು ಬೀಳಿಸ್ತೀಯ.
ಇದನ್ನು ತೆಗಿಲ್ಲ ಹಿಂಗೆ ಅರಿಲ್ಲ.
ಹ್ಞೂ
ನೋಡಿ ಫ್ರೆಂಡ್ಸ್, ಹೆಂಗೆ ಕೊಟ್ಟಿದ್ದಾರೆ, ಬಿಚ್ಚಕ್ಕೆ ಬರಲ್ಲ.
ಬಿಚ್ಚಕ್ಕೆ ಬರಲ್ಲ ಹಂಗೆ ಕೊಟ್ಟಿದ್ದಾರೆ, ಆದರೂ ಬಿಚ್ಚಿದ್ದಾರೆ. ಇಷ್ಟಾದ್ರೂ ಬಿಚ್ಚಿದ್ದಾರೆ.
ಅಲ್ಲಿ ಪಪ್ಪ ಬಂತಲ್ಲ ಬಿಡ್ರಿ.
ಓಕೆ, ಇವಾಗ ನಾವು ಇದನ್ನ ಹಾಲಿಗೆ ಮಿಕ್ಸ್ ಮಾಡಬೇಕು, ನೀಟಾಗಿ ಮಿಕ್ಸ್ ಮಾಡಬೇಕು.
ಆಮೇಲೆ ಇದನ್ನ ತಗೊಂಡು ಹಿಂಗೆ ಅನ್ಬೇಕು. ಫ್ರೆಂಡ್ಸ್, ಕೆನೆ ಬಂದಿದೆ ನೋಡಿ.
ಕಲ್ಸ್. ಇವಾಗ ಈ ಪೌಡ್ರನ್ನ ಅದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ತಗ ಕಟ್ ಮಾಡಿ
ಫುಲ್ ಹಾಕ
ಫುಲ್ ಹಾಕಬೇಕು, ಫುಲ್ ಕಟ್ ಮಾಡಿ. ಏಯ್ ಫುಲ್ ಪ್ಯಾಕೆಟ್ ಹಾಲ, ಫುಲ್ ಪ್ಯಾಕೆಟ್ ಪೌಡ್ರ್ ಹಾಕಬೇಕು. ಹೇಳು
ಫುಲ್ ಪ್ಯಾಕೆಟ್ ಪೌಡ್ರ್ ಹಾಕಬೇಕು ಫ್ರೆಂಡ್ಸ್.
ಫ್ರೆಂಡ್ಸ್, ಹೇಳು.
ಅದನ್ನು ಈಗ ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡಬೇಕು, ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಹ್ಞೂ ಇವಾಗ ಅದನ್ನು ಒಂದು ಬಾಕ್ಸಲ್ಲಿ ಹಾಕಬೇಕು. ಇರು, ಬಾಕ್ಸ್ ಹುಡುಕ್ತೀನಿ.
ನಾ ಬೇಡ ತಿನ್ನೋದು, ಚಿಕ್ಕಿ ಬೈತಾರೆ.
ಹಂಗೆಲ್ಲ ತಿನ್ಬಾರ್ದಲ್ಲ ಫ್ರೆಂಡ್ಸ್, ಅಲ್ವಾ ಫ್ರೆಂಡ್ಸ್? ಇವಾಗ ಏನು ಗೊತ್ತಾ ಮುದ್ದು, ಅದಕ್ಕೊಂದು ಐಸಿನ ಬಾಕ್ಸ್ ಬೇಕಲ್ಲ, ಅದು ಹುಡುಕ್ತೀನಿ ಇರು.
ಏನು? ಹ್ಞೂ
ಹಿಂಗೆ ಎಳಿ, ಹಿಂಗೆ ನೀನು ಹಿಂಗೆ ಎಳೆದ್ರೆ ಮೊಬೈಲ್ ಬೀಳ್ತತಿ. ಅದನ್ನ ನಾನು ಹೇಳ್ತಿದ್ದೀನಿ ಆಯಿತಾ.
ಹ್ಞೂ ಐದು ನಿಮಿಷ ಬಿಡ್ಬೇಕು ಅದಕ್ಕೆ.
Four hours.
Four hours
ನಮ್ಮ ಮನೇಲಿ ಈ ಥರ ಬಾಕ್ಸ್ ಇದೆ, ಐಸಿಂದನೇ ಇದೆ. ಸೊ ಇದರಲ್ಲೇ ನಾವು ಹಾಕ್ತೀವಿ,
ಅದು ಆದ್ರೆ ಆಗ್ಬೋದು, ಇಲ್ಲಾಂದರೆ ಆಗಲ್ಲ.
ಆಗುತ್ತೆ. ಹ್ಞೂ ಇದ್ರಲ್ಲಿ ಹಾಕಿ
ಫ್ರೆಂಡ್ಸ್, ಅದ್ರೊಳಗೆ ಉಪ್ಪಿನಕಾಯಿ ಹಾಕಿದ್ರು, ಅದನ್ನೇ ತೆಗ್ದಿದ್ದಾರೆ.
ಇದ್ರಲ್ಲಿ ಹಾಕಿಟ್ಟಿದ್ದೆ, ಮತ್ತೆ ಖಾಲಿ ಏನು ಮಾಡಬೇಕು? ನಿಂಗೆ ಹಾಕಕ್ಕೆ ಬರಲ್ಲ, ನಾನು ಹಾಕ್ಲಾ?
ಹ್ಞೂ
ಸೊ ಇದನ್ನ ಫುಲ್ ಹಾಲನ್ನ ಇದ್ರಲ್ಲಿ ಸಾಲಲ್ಲ ಫ್ರೆಂಡ್ಸ್, ಇದು ದೊಡ್ಡದಿದೆ ತಗೊಂತೀನಿ, ಎಳಿ ಬೇಡ.
ನಾನು ಹಾಕ್ತೀನಿ. ಹಾಕ್ತೀನಿ. ಏನೋ ಇಟ್ಟಿದ್ದಾರೆ
ಇದರಲ್ಲಿ ನಾನು ಅದೇ ಇಟ್ಟಿದ್ದೆ.
ಪೂಜೆ ಸಾಮಾನು ಅಂತಿದ್ದು.
ಸೊ ಇವಾಗ ಇದು ಕೆಲ್ಸಕ್ಕೆ ಬೇಕಲ್ವಾ, ಈಗ ಎಲ್ಲ ಪೇಂಟ್ ಎಲ್ಲ ಮಾಡಿ ಏನೇನೋ ಕೆಲಸ ಮಾಡಿದ್ದೆ ಫ್ರೆಂಡ್ಸ್. ಇವಾಗ ಅದನ್ನೆಲ್ಲ ತೆಗ್ದ್ಬಿಟ್ಟು
ನೆಕ್ಸ್ಟ್ ಕೆಲಸನ ಮುಂದುವರಿಸ್ತಿದ್ದೀವಿ.
ಅದರಲ್ಲಿ ಇನ್ನು ಫಸ್ಟ್ ನೀಟಾಗಿ ತೊಳಿಬೇಕು.
ಫ್ರೆಂಡ್ಸ್, ನಿನ್ನೆ ರಾತ್ರಿ ಟೂಟಿ ಫ್ರೂಟಿ ತಗೊಂಬರಕ್ಕೆ ಹೋಗಿದ್ವಿ, ಆದರೆ ಅಲ್ಲಿ ಇರಲಿಲ್ಲ, ಅದಕ್ಕೆ ವಾಪಸ್ ಬಂದ್ವಿ. ಈಗ ಈಗ ನಮ್ಮ ಚಿಕ್ಕಪ್ಪನಿಗೆ ಹೇಳಿದ್ದಾರೆ ಟೂಟಿ ಫ್ರೂಟಿ ಟೂಟಿ ಫ್ರೂಟಿ ಅಂತ ಬೇಕಂತ ಹೇಳಿದ್ದಾರೆ. ಅದಕ್ಕೆ ನಮ್ಮ ಚಿಕ್ಕಪ್ಪ ಅವರು ತಾಂಬರ್ತಿದ್ದಾರೆ. ಅದನ್ನು ತಾಂಬರಷ್ಟೊತ್ತಿಗೆ ಸಾಯಂಕಾಲ ಆಗುತ್ತೆ. ಅವರು ಬಾಡಿಗೆ ಮುಗಿಸ್ಕೊಂಡು ತರ್ತಾರೆ. ಹಾಗಂತ ನಿಮ್ಮ ಮನೆಗಿದ್ರೆ ಹಾಕ್ಬಿಡಿ ಜಲ್ದಿ. ಆಗಿದ ತಕ್ಷಣ ಅವ್ರ ಮನೆಗಿದ್ರೆ ಜಲ್ದಿ ಹಾಕಿ. ಆದರೆ
ಏನ ಏನ
ಹಾಂ ಟೂಟಿ ಫ್ರೂಟಿ.
ಯಾರ ಮನೇಲಿ? ಅವ್ರ ಮನೇಲಿದ್ರೆ, ಓ ನಿಮ್ಮ ಮನೇಲಿದ್ದರೆ ನೀವು ಬೇಗ ಹಾಕಿ ಅಂತ ಹೇಳ್ತಾ ಇದ್ದಲ್ಲ. ಸೊ ಈ ಬಾಕ್ಸಲ್ಲಿ ನಾವು ಇವಾಗ ಹಾಲನ್ನ ಹಾಕ್ತೀವಿ. ಹಾಕ್ತೀನಿ ಬಿಡು ನಾನು, ಹಾಕು.
ಹಾಂ ಫ್ರೆಂಡ್ಸ್, ಹಾಕಿದ್ವಿ ಖಾಲಿ ಬೌಲ್.
ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ.
ಫೋರ್ ಮಿನಿಟ್ಸ್ ಬೇಕು,
ಫೋರ್ ಮಿನಿಟ್ಸ್ ಅಲ್ಲ, ಫೋರ್ ಅವರ್ಸ್.
ಫೋರ್ ಅವರ್ಸ್ ಬೇಕು.
ಫೋರ್ ಅವರ್ಸ್ನ ಇದನ್ನ ನಾವು ಫ್ರೀಝರಲ್ಲಿ ಇಡಬೇಕು. ನಾನು ಕಾಣಿಸ್ತೇನೆ.
ಫ್ರೀಸರ್
ಫೋರ್ ಅವರ್ಸ್ನ ಇದನ್ನ ನಾವು ಫ್ರೀಝರಲ್ಲೇ ಇಡಬೇಕು. ಹೇಳು.
ಫೋರ್ ಅವರ್ಸ್ ನಾವು ಫ್ರೀಸರಲ್ಲಿ ಇಡಬೇಕು. ಇದು
Four hours
eleven six ಆಗೈತಿ, ಲೆವೆನ್ ಸಿಕ್ಸ್ ಆಗೈತಿ.
ಲೆವೆನ್ ಸಿಕ್ಸಾ?
ಹ್ಞೂ
ಎಷ್ಟಾಗಬೇಕಂದ್ರೆ twelve six one six two six three six.
Three six.
ಹ್ಞೂ
ಓ ವಾ, twelve six.
Time eleven thirty ಆಗೈತಾ? Twelve thirty, one thirty, two thirty, four ತರ್ಟಿಗೆ ಓಪನ್ ಮಾಡಿ ಅದು ಬ್ಲೆಂಡರ್ ಇತ್ತಲ್ಲ ಅದರಿಂದ ಬ್ಲೆಂಡ್ ಮಾಡೋಣ ಆಯಿತಾ? ಅಲ್ಲಿವರೆಗೂ ರೀಲ್ಸ್ ಮಾಡೋಣ, ಬಾ ರೆಡಿಯಾಗು. ಸೊ ಇವಾಗ ಅದನ್ನು ಫ್ರೀಝರಲ್ಲಿ ಇಟ್ಟು ಬಂದಿದ್ದೀವಿ. ಫೋರ್ ಅವರ್ಸ್ ಆಗಬೇಕು ಅದು. ಸೊ ಅಲ್ಲಿವರೆಗೂ ಅವಳಿಗೆ ಸ್ಯಾರಿ ಸೂಟ್ ತೊಗೊಂಬಂದಿದ್ದಲ್ಲ ರೀಲ್ಸ್ ಮಾಡೋಕ್ಕೆ, ಅವಳು ಸ್ಯಾರಿ ಸೂಟ್ ಹಾಕ್ಕೊಂಡು ನಾವಿಬ್ಬರು ಒಂದು ಸ್ವಲ್ಪ ರೀಲ್ಸ್ ಮಾಡಿ ಬರ್ತೀವಿ.
Bye bye
ಅಷ್ಟರೊಳಗೆ ಐಸ್ ಸ್ವಲ್ಪ ರೆಡಿಯಾಗಿರುತ್ತೆ. Okay, see you later, bye bye.
bye bye, see you.
ಫ್ರೆಂಡ್ಸ್, ರೀಲ್ಸ್ ಮಾಡೋಕ್ಕೆ ಅಂತ ರೆಡಿ ಆಗಿದ್ವಾ, ಇಲ್ಲಿ ಹಿಂಗೆ ರೆಡಿ ಆಗಿದ್ಲಾ. ಬಟ್ ಏನಂದರೆ ರೀಲ್ಸ್ ಮಾಡೋಕೆ ನೋಡೋಕ್ಕೆ ಬಿಟ್ ಮಾಡೋಕ್ಕೆ ಬಿಡ್ತಿಲ್ಲ. ಐಸ್ ನೋಡೋಣ ನೋಡೋಣ ಅಂತಿದ್ದಾಳೆ. ಅವಳಿಗೊಂದ್ಸತಿ ತೋರಿಸ್ಬಿಡ್ತೀನಿ ಅದಾಗಿತ್ತೋ ಇಲ್ಲ ಅಂತ. ಇಲ್ಲ ಅಂದರೆ ಅವಳು ನನ್ನ ಬಿಡಲ್ಲ. ನೋಡು ಇಲ್ಲಿಡು, ಅಲ್ಲಾಡ್ಸಿದ್ರೆ ಅದು ಬೇಗ ಆಗೋದು ಇಲ್ಲ. ಫಸ್ಟ್ ಆಫ್ ಆಲ್ ಆಗಿತ್ತಾ? ಮತ್ತೆ ಥು, ಒಂದು ಚೂರು ಏನೂ ಆಗಿಲ್ಲ.
ಆಗೈತಿ. ಆನೆ ಮಾಡಿಲ್ಲಲ್ಲಿ ಇನ್ನೇನು ಹಾಕೋತಿ?
ಏನು ಆನ್ ಮಾಡ್ಬೇಕು?
ಅದನ್ನ.
ಅದಾಗಲ್ಲ ಫ್ರೆಂಡ್ಸ್, ಇವಳು ನನ್ನ ನನ್ನ ಜೀವ ತಿನ್ನೋದು.
ಕೇಕಿಂದು ಐತಿ.
ನಡಿ. ಫೋರ್ ಅವರ್ಸ್ ಆಗಬೇಕು.
ಹಾಕ್ ಹಾಕ್. ಹ್ಮ್ ಆಗಿದೆ ಆಲ್ರೆಡಿ.
ಆಗಿರಲ್ಲಮ್ಮ ಅದು.
ಆಗಿರುತ್ತೆ.
ನೋಡಿ, ರೀಲ್ಸ್ ಮಾಡೋಕ್ಕೂ ಬಿಡಲ್ಲ ಫ್ರೆಂಡ್ಸ್. ರೀಲ್ಸ್ ಮಾಡಿ ಸುಸ್ತಾಗಳ ನಮ್ಮ ಹುಡುಗಿ. ಅದಕ್ಕೆ ದೋಸೆ ಮಾಡಕ್ಕೆ ರೆಡಿ ಆಗ್ಯಾಳ. ಎಷ್ಟು ದೋಸೆ ಮಾಡಿ? ಅವ್ರ ಅಕ್ಕ ಬಂದು ಹಾಕ್ಕೊಟ್ಟಾಳ, ಇಲ್ಲಿ ಎರಡು ಮಾಡಿಟ್ಟಾಳ. ಇವಾಗ ದೋಸೆ ತಿಂದು ಆಮೇಲೆ ಐಸ್ ಏನಾಗಿತ್ತಂತ ನೋಡಿ. ಸಾಕು, ಅಮ್ಮ ಈಗ ಹೇಳ್ತೀನಿ.
ಆಮೇಲೆ ಹೇಳ್ತಾನೆ.
ಸಾಕು ಬಿಡಿಷ್ಟೇ.
ಆಯ್ತು.
ಹ್ಞೂ, ನಿನಗೆ ಇವೆರಡು ಸಾಕಾ?
ತಡಿ, ಇದೊಂದು ಆಡ್ಸಿಯಪ್ಪ.
ಹಾರ್ಟ್ ಶೇಪ್ ಎಲ್ಲ ಹಾಕ್ಬೇಡ, ಹಿಟ್ಟ ವೇಸ್ಟ್ ಮಾಡಬೇಡ ಮುದ್ದು. ನೋಡ್ರಿ, ಹಾರ್ಟ್ ಶೇಪ್ ಅಂತ ದೋಸೆ ಹಾಕಕತ್ತ. ನಾವು ಸಣ್ಣವ್ರಿದ್ದಾಗ ನಮ್ಮ ಮನೆಗೆ ಹಿಂಗೆಲ್ಲ ಕೊಡ್ತಾ ಇರಲಿಲ್ಲ, ಅವಾಗೆಲ್ಲ ನಮ್ಗೆ ಬೇಜಾರಾಗ್ತಿತ್ತು. ಅದಕ್ಕೆ ಕೊಡತ್ತೀನಿ ನಾ ಇವಳಿಗೆ, ಮಾಡಲಿ ಅಂತ. ಇಲ್ಲೇ ಇರ್ತೀವಲ್ಲ, ಅವಳು ಏನು ಮಾಡ್ಕೊಳಲ್ಲ, ಆಮೇಲೆ ಕಮೆಂಟ್ ಹಾಕಬೇಡ್ರಿ. ನೋಡಿ, ಇನ್ನೂ ಬಿಡಕ್ಕೆ ರೆಡಿ ಇಲ್ಲ ಆಕಿ.
ಚಟ್ನಿ ಕೊಡೆ. ಬ್ಯಾಂಡಿ ಬಿಸ್ಕೆಟ್
ಬಿಸ್ಕೆಟ್ ಎಲ್ಲ
ಬ್ಯಾಂಡಿ ಬಿಸ್ಕೆಟ್ ರೊಟ್ಟ ಇಡ್ಲಿ ದೋಸೆ ಇಡ್ಲಿ ಸಾಂಬಾರು.
ನೀರು ಕುಡಿಬಾರ್ದು,
ಕುಡಿಬೇಕು.
ಬೇಡ ಅಂದೆ ತಾನೇ?
ಬೇಕು ಅಂತ ತಾನೇ?
ಬೇಡ ಅಂದೆ ತಾನೇ?
ಬೇಕು ಅಂತ ತಾನೇ?
ಹಂಗೆ ನಾವು ಸೇಮ್ ಸೇಮ್ ಹೇರ್ ಸ್ಟೈಲ್. ಏನು ಮಾಡ್ತೀಯ ಊಟ ಮಾಡಿ?
ಹ್ಮ್.
ಊಟ ಮಾಡಿ ಮಕ್ಕಳದು ಸ್ವಲ್ಪ ಹೊತ್ತು.
ಹ್ಮ್, ಕಾಸು.
ಹಾಂ, ವಿಡಿಯೋ ಮಾಡಕತ್ತೀನಿ. ಕಾರ್ಡ್ಸ್ ಆಡೋದಂತೆ. ಈ ವಯಸ್ಸಿಗೆ ಕಾರ್ಡ್ಸ್ ಆಡೋದು ಕಲ್ಸೋದಂದ್ರೆ ಉಗಿತಾರೆ ನಮಗೆ.
ಆ ಯಾರು ಕಲ್ಸಿದ್ದಮ್ಮ?
ನಾನಲ್ಲಪ್ಪ,
ನೀನೇ.
ನಾನು ಊನೋ ಕಾರ್ಡ್ಸ್ ಆಡೋದು ಕಲ್ಸಿರೋದು ಫ್ರೆಂಡ್ಸ್.
ಮತ್ ನಾವು ಅದನ್ನೇ ಹೇಳಿದ್ದು.
ಮತ್ತೆ ನೀವು ಯಾವುದೋ ಬೇರೆ ಕಾರ್ಡ್ಸ್ ಅನ್ಕೋಬೇಡಿ. ಯಾವ ಕಾರ್ಡ್ಸ್ ಹೇಳು?
Uno card.
ಊನೋ ಕಾರ್ಡ್ಸ್ ಮಕ್ಕಳು ಆಡೋ ಕಾರ್ಡು,
ಕೂದಲು ಕಟ್ಟಿಂಗ್.
ದೊಡ್ಡೋರ್ ಕಾರ್ಡ್ಸ್ ಅಲ್ಲ ಫ್ರೆಂಡ್ಸ್. ಹಾಂ, ಬಿಟ್ಟಿವಿ ನಾವೀಗ, ನಾನು ಮುದ್ದು. ಸೊ ಮಲ್ಕೊಂಡು ಎದ್ದೇಳೋ ಅಷ್ಟೊತ್ತಿಗೆ ಐಸ್ ಆಗಿರುತ್ತೆ. ಮಲ್ಕೊಂಡ್ರೆ ಐಸ್ ಆಗತ್ತೆ, ಇಲ್ಲ ಅಂದರೆ ಆಗಲ್ಲ. ಕಣ್ಮುಚ್ಚಿ ಮಲ್ಕ. ಐಸ್ ಮಾಡೋದು ಫುಲ್ ಹೆವಿ ಕಷ್ಟ ಐತಿ, ಅದಷ್ಟು ಅನ್ಕೊಂಡಷ್ಟು ಸುಲಭ ಇಲ್ಲ. ಆ್ಯಂಡ್ ಮತ್ತು ಇಂಥ ಹುಡುಗರು ಏನಾರ ಇದ್ದುಬಿಟ್ರೆ ಒಂದು ಐವತ್ತು ಸಲ ಅವ್ರು ಕೇಳೋ ಕ್ವಶನಿಗೆ ಇನ್ನೂ ಇಲ್ಲ ಇಲ್ಲ ಅನ್ನೋಕ್ಕಾಗಲ್ಲ. ಒಂದು ಮೂವತ್ತು ನಲ್ವತ್ತು ರೂಪಾಯಿ ಕೊಟ್ಟು ಒಂದು ಐಸ್ ತಂದು ತಿನ್ಸಿ ಮಲ್ಗ್ಸೋದು ಬೆಟರ್ ಫ್ರೆಂಡ್ಸ್.
ನಮಗೆ ಐಸ್ ಬಂತು.
ನೋಡ್ರಿ, ಎಲ್ಲ ಐಸ್ ಮಾಡಕ್ಕೆ ಇಟ್ಟಾಳ, ಈಗ ಮತ್ತೆ ಐಸ್ ಬಂತನಂತ.
ಬನ್ನಿ ತಕೊಂಡೋಣ, ಬನ್ನಿ ಬನ್ನಿ ತಕೊಂಡೋಣ.
ಅದು ಆ ಕಡೆ ಓನ್ಯಾಗ ಐತಿ ಇನ್ನು.
ಈ ಕಡೆ ಓನರ್ ಐತಿ ಅದು.
ಅದು ಹೊರಗೆ ಐಸ್ ಬಂದೈತಿ, ಈಗ ಅದು ಬೇಕಾಗೈತೆ ಅವಳಿಗೆ. ಇಲ್ಲೂ ಐತಿ, ಅಲ್ಲೂ ಐತಿ.
ಬೇಕು.
ಒಂದು ಐವತ್ತು ಸಲ ಫ್ರಿಜ್ ತೆಗಿಯೋದು ನೋಡೋದು ಮಾಡಿ ಮಾಡಿ ಅದನ್ನ ಆಗಕ್ಕೆ ಬಿಡ್ತಾ ಇಲ್ಲ ಫ್ರೆಂಡ್ಸ್. ಇವಾಗ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದಾಳೆ, ನೋಡಬೇಕು ಎದ್ಮೇಲೆ ಏನು ಮಾಡ್ತಾಳೆ ಅಂತ. ಏನು
ಸಿಕ್ಸ್ ಓ ಕ್ಲಾಕ್ ಆಗೈತಿ.
ಏನು ಕಾಡ್ತಾಳೆ?
ಚಗುರು ಗೊಂಬೆ ನವಿಲು ಗೊಂಬೆ ನೀ ಅಂತ ಪ್ರಾಣ ಗೊಂಬೆ ನವಿಲು ಗೊಂಬೆ ನೀ ಅಂತ ಪ್ರಾಣ ಗೊಂಬೆ ಚಿಗುರು ಗೊಂಬೆ.
ಎದಕ್ಕೆ ಬಂದ್ಯಾ? ಅದಾದ್ಮೇಲೆ ನಾನು ಹೇಳ್ತೀನಿ ಅಂದಿಲ್ಲ, ಹೋಗೆ. ಅದಾದ್ಮೇಲೆ ನಾನು ಹೇಳಿ ಕರಿತೀನಿ. ಒಂದು ಐವತ್ತು ಸಲ ಕೇಳ್ತೀಯಲ್ಲ. ಅದು ನಾಗಕ್ಕೂ ಬಿಡಲ್ಲ. ಇನ್ನೂ ಒಂದು ಸ್ವಲ್ಪ ಆಗ್ಬೇಕು ಮುದ್ದು. ಸ್ವಲ್ಪ ನೋಡು, ಇನ್ನೊಂದು ಸ್ವಲ್ಪ ಗಟ್ಟಿ ಐತಿ ನೋಡು. ಐಸ್ ಆಗೈತೆ ಸ್ವಲ್ಪ ಸ್ವಲ್ಪ.
ಇನ್ನೊಂದು ಸ್ವಲ್ಪ ಇವು.
ಇನ್ನೊಂದು ಚೂರು ಇಡೋಗು, ಸಮಾಧಾನದಾಗಿರು. ಇನ್ನೊಂದು ಚೂರು, ಇನ್ನೊಂದು ಚೂರು ಹೊತ್ತು.
Hi friends, welcome back to my channel.
Hi friends, welcome back to my channel. ಇವಾಗ ಹ್ಞೂ ಹೇಳು.
ನಾವು ಐಸ್ನ ತೆಗೆದ್ಬಿಟ್ಟು ಹೇಗಾಗಿದೆ ಅಂತ ನೋಡ್ತೀವಿ.
ಇವಾಗ ಐಸ್ನ ತೆಗಿತಾ ಇದ್ದೀವಿ, ಹೇಗಾಗಿದೆ ಅಂತ ನೋಡೋಣ. ಮೇಡಮ್ ಅವರು ಅದಾಗಕ್ಕೆ ಬಿಟ್ಟಿಲ್ಲ. ಫೋರ್ ಅವರ್ಸಿಗೆ ಆಗೋದು ಅದು ಸಿಕ್ಸ್ ಅವರ್ಸಿಗಾಗಿದೆ. ಸೊ ಇವಾಗ ತೆಗ್ದ್ಬಿಟ್ಟು ನೋಡ್ತೀನಿ.
ಕಾಯ್ದು ಮಾಡಬೇಡಿ.
ಸೊ ಇವಾಗ ತೆಗ್ದಿದ್ದೀವಿ. ಸ್ವಲ್ಪ ಸ್ವಲ್ಪ ಆಗಿದೆ, ಸ್ವಲ್ಪ ಅಲ್ಲ, ಒಂದು ಏಯ್ಟಿ ಪರ್ಸೆಂಟ್ ಆಗಿದೆ.
ಹಾಗಿದೆ.
ನಿಮಗೆ ಕನ್ಸಿಸ್ಟೆನ್ಸಿ ತೋರಿಸ್ತೀನಿ, ಈ ಥರ ಆಗಿದೆ.
ಸ್ಪೂನ್ ಕೊಡು.
ಫ್ರೆಂಡ್ಸ್, ನೀಟಾಗಿ ನೋಡ್ಕೋಬಿಡಿ.
ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ಆಗಿದೆ, ಅಂದರೆ ಇದು ಐಸ್ ಇರುತ್ತಲ್ಲ ಆ ಥರ ಆಗಿದೆ. ಸೊ ಇದನ್ನ ನಾವೀಗ ಬ್ಲೆಂಡ್ ಮಾಡಬೇಕು.
ಬ್ಲೆಂಡ್. ನೋಡಿ ಫ್ರೆಂಡ್ಸ್, ಆಗಿದೆ ನೋಡಿ ಫ್ರೆಂಡ್ಸ್. ಇದನ್ನ ಮತ್ತೆ ಇಡಬೇಕು ಫ್ರಿಜ್ ಒಳಗೆ. ಇದಾದ್ಮೇಲೆ ಟೂಟಿ ಫ್ರೂಟಿ ಹಾಕೊಂಡು ತಿನ್ನೋದು ಅಷ್ಟೇ. ಚಾನಲ್ಗೆ ಸರ್ಪ್ರೈಸ್ ಮಾಡಿ.
ಸಬ್ಸ್ಕ್ರೈಬ್
ನನಗೆ ಅನ್ನಕ್ಕೆ ಬರಲ್ಲ.
ಹೇಳು, ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡಿ.
ಆ್ಯಂಡ್ ನಾನು ಮಾರ್ನಿಂಗ್ ವಿಡಿಯೋದಲ್ಲಿ ಯಾಕಷ್ಟು ಸಲ ಆಯಿಲ್ ಆಯಿಲ್ ಅಂತ ಹೇಳಿದ್ದೀನಿ ಗೊತ್ತಿಲ್ಲ. ಸೊ ಹಾಲನ್ನೋ ಜಾಗದಲ್ಲೆಲ್ಲ ಆಯಿಲ್ ಆಯಿಲ್ ಅಂತ ಹೇಳಿದ್ದೀನಿ. ಮಧ್ಯಾಹ್ನ ವಿಡಿಯೋ ಎಡಿಟ್ ಮಾಡುವಾಗ ನೋಡಿರೋದು, ಸಾರಿ. ಆ್ಯಂಡ್ ನೋಡುವಾಗ ನನಗೆ ನಗು ಬರ್ತಾ ಇತ್ತು. ಸೊ ಅದನ್ನೆಲ್ಲ ಏನು ಕಟ್ ಮಾಡೋಕ್ಕೆ ಹೋಗಿಲ್ಲ, ಹಾಗೆ ಹಾಕಿದ್ದೀನಿ. ನೀವು ಏನಾದರೂ ನಕ್ಕಿದ್ದೀರಾ ಅಂತ ಅನ್ಕೋತೀನಿ. ಹಾಂ ಹಾಂ ಕುಡಿ ಕುಡಿ. ಕಾಯ್ತಿಲ್ಲ ಫ್ರೆಂಡ್ಸ್, ಕಾಯಕ್ಕೆ ರೆಡಿನೇ ಇಲ್ಲ. ಮಿಕ್ಸಿಗೆ ಹಾಕ್ಬಿಡ ನೆನೆ ಸುಮ್ಮನೆ.
ಬೇಡ,
ಹ್ಞೂ, ಸುಮ್ಮನೆ waste of time.
Same taste ice ಥರನೇ ಐತೆ. ಕುಡಿದ್ಬಿಡು ಸುಮ್ಮನೆ ಲೋಟಕ್ಕೆ ಹಾಕೊಂಡು.
ಹಾಂ,
ಓಕೆ, ಇವಾಗ ಇದನ್ನ ಮತ್ತೆ ಫ್ರಿಜ್ ಒಳಗೆ
ಇಡಬೇಕು
ಟೂ ಅವರ್ಸ್ ಇಡಬೇಕು.
ಸ್ವಲ್ಪ ಹಾಂ, ಫ್ರಿಜ್ಜಾಗ.
ಫ್ರೀಝರಲ್ಲಿ ಇಡಬೇಕು ಟೂ ಅವರ್ಸ್.
ಟೂ ಅವರ್ಸ್ ಅಷ್ಟೇ.
ಹಾಂ,
ಆವಾಗಲೇ ಫೋರ್ ಅವರ್ಸ್ ಇತ್ತು, ಈಗ ಟೂ ಅವರ್ಸ್.
ಟೂ ಅವರ್ಸಲ್ಲಿ ಒಂದು ಇಪ್ಪತ್ತು ಸಲ ತೆಗ್ದು ಈ ಸಲ ತೆಗ್ದು ನೋಡ್ರೆ ಬಿಡು.
ನೀರು ಕೊಡು, ನೀರು ಕೊಡಿ
ಜ್ಯೂಸ್, ಐಸ್ ಕ್ರೀಮ್, ನೀರು ಕುಡಿಬೋದು.
ಫ್ರೆಂಡ್ಸ್. ಈಗ ಏಟ್ ಆಗಿದೆ, ನೈನ್ ಟು ಟೆನ್ವರೆಗೂ ಆಗಬೇಕು. ನಾವು ಅಲ್ಲಿವರೆಗೂ ದೋಸೆ ತೋರಿಸ್ತೀವಿ, ಬನ್ನಿ ಫ್ರೆಂಡ್ಸ್.
ಏ
ನೋಡಿ, ಮುಸುರೆ ತಿಕ್ಕ ಕುಂತಿದ್ದಾರೆ, ಹಂಚ್ ತಿಕ್ಕ ಕುಂತಿದ್ದಾರೆ ಸಾರಿ.
ಉಸಿರು ಕೊಡಿಲ್ಲ ಒಂದು ನಿಮಿಷ mic. Hi hello, welcome back to Pallavi vlog.
ಅಮ್ಮಿ ಲೈಟ್ ಎಷ್ಟು ಮುಂದಿನ ಗೊತ್ತಿಲ್ಲ.
ದೋಸೆ ಮಾಡ್ತಿದ್ದಾರೆ ನೋಡಿ.
ನಾನು ಕನ್ಸಲ್ಲಿ ಬರ್ತೀನಿ ಸಾರಿ, ನಾನು ಮಲಗೋ
ಏನು ಹೇಳ್ತಾ ಇದೆಯಾ? ಏನೋ ಹೇಳ್ತಾ ಇದ್ದಾಳೆ, ಅದನ್ನು ಆಮೇಲೆ ಎಡಿಟ್ ಮಾಡುವಾಗ ನೋಡ್ಕೊ.
ನಿನ್ ಕನ್ಸಲ್ಲಿ ಬರ್ತೀನಿ ಸಾರಿ. ಅಮ್ಮಿ ಅದು.
ಮಕ್ಕ ಬಾ, ಮಲಗಿಸ್ತೀನಿ. ಲಾಲಿ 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 ಶ್ರೀ
ಈ ನಿನ್ನೆ ಮಾಡ್ಕೊಡ ಅಂದ್ರೆ ಈಗ ಮಾಡ್ಕೊಟ್ಟಿದ್ದಾರೆ ನೋಡಿ
ಅದು ಇವತ್ತು ರೆಡಿಯಾಗಿದೆ ಫ್ರೆಂಡ್ಸ್. ನಿನ್ನೆ ಕಾದು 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 ಮಲ್ಕೊಂಬಿಟ್ಲು.
ಫ್ರೆಂಡ್ಸ್. ಇಲ್ಲಿವರೆಗೂ ಇತ್ತು, ಇಲ್ಲಿವರೆಗೂ ಆಗಿದೆ ನೋಡಿ.
ಅದು ಅವ್ರ ಮಮ್ಮಿಗೆ ಅಂತ ಸ್ವಲ್ಪ ಎತ್ತಿಟ್ಟಿರೋದು. ಇವಾಗ ಇಷ್ಟ ಆಗಿದೆ. ಇವಾಗ ಫಸ್ಟು ಅವಳು ಎದ್ದು ಬ್ರಷ್ ಮಾಡಿದ ತಕ್ಷಣನೇ ಹಾಕೊಂಡು ತಿಂತಾ ಇದ್ದಾಳೆ.
ಹ್ಮ್
ಸೊ ಇಲ್ಲಿಗೆ ನಮ್ಮ ಐಸ್ ಕತೆ ಮುಗೀತು. ಒಂದು ಐಸಿನ ಕತೆ ಇವತ್ತು ಮುಗಿಯತ್ತು. ತಿಂದು ಖಾಲಿ ಮಾಡಿಬಿಡು, ಅಷ್ಟು ನೀನೇ ತಿಂದ್ಬಿಡು ಆಯಿತಾ?
ಹ್ಞೂ ಆಯ್ತು.
ನಮಗೆ
ನಾವು ದುಡ್ಡು ಕೊಟ್ಕೊಂಡು ತಿಂತೀವಿ, ಅಷ್ಟು ಅವಳೆ ತಿಂದ್ಬಿಡ್ಲಿ.
ನಾವು ಬಾಯ್ಸರ್ಸ್.
ಭಾಳ ಕಾದಿದ್ದಾಳೆ ಪಾಪ.
ಹ್ಮ್.
ಹ್ಞೂ ಹ್ಞೂ ಆಯ್ತು, ಬಾಯ್, ಟಾಟಾ, ಸಿ you.
ಆಯಿತಾ? ಬಾಯ್ ಹೇಳ್ಬಿಡು ಒಂದು.
ಮಕ ಹೋದ್ರಿ.
ನೋಡಿ, ಈ ಥರ ಆಗಿದೆ. ಪರ್ಫೆಕ್ಟ್ ಐಸ್ ಥರನೇ ಏನು ಬರಲ್ಲ, ಬಟ್ ನಾವು ಅದನ್ನ ಐಸ್ ಥರ ಮಾಡಿ ತೋರಿಸ್ಬೇಕು. ಆಫ್ ಮಾಡಿ. ಬರ್ತಾ ಇಲ್ಲ ಫ್ರೆಂಡ್ಸ್, ಇಷ್ಟೇ ಬಂದಿದೆ.
ಅದು ನಾವು ಮುಗ್ತೀವಿ ನೋಡಿ.